ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ತಪ್ಪದೇ ನನ್ನ ಕತೆನ ಕೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತು ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಹಂಚ್ಕೊಳ್ಳೋದು ಸಹ ಮರಿಬೇಡಿ. ಕತೆ ಶುರು ಮಾಡೋಣ. ಹೃದಯ ಸಾಮ್ರಾಟ್ ಎಪಿಸೋಡ್ 57. ಒಳ್ಳೆಯದಾಗಲಿ ಅತ್ಗೆ, ಜೀವನದಲ್ಲಿ ಅಂಥದ್ದೊಂದು ಪರಿಸ್ಥಿತಿ ನಿಮಗೆ ಬರಲೇಬಾರ್ದು. ಮತ್ತೇನಾದರೂ ನಿಮಗೆ ಕಷ್ಟ ಒದಗಿದ್ರೆ ಅದು ನನಗೆ ಬರಲಿ ಎಂದು ಬೇಡ್ಕೊಳ್ತೀನಿ. ಅಲ್ಲಿಂದ ಹಿಂದಿರುಗಿ ನೋಡದೆ ಹೊರಟು ಬಿಟ್ಲು ಪಂಚಮಿ. ಆದಿ, ಯಾಕೆ ಬರೋಕೆ ಹೇಳ್ದೆ? ಬಂದ ತಕ್ಷಣವೇ ಕೇಳಿದ್ದ ಸಾಮ್ರಾಟ್ ಇನ್ನೂ ಡೋರ್ ತಳ್ಳುತ್ತಲೇ. ಯಾರೊಡನೆಯೋ ಮಾತನಾಡುತ್ತಿದ್ದವ 2 minutes ಅಣ್ಣ ಎಂದು ರಿಕ್ವೆಸ್ಟ್ ಮಾಡಿ 5 ನಿಮಿಷಗಳ ನಂತರವೇ ಫೋನ್ ಕೆಳಗಿಟ್ಟಿದ್ದು. ಮುಗೀತಾ? ಪೇಪರ್ ತಿರುವುತ್ತಾ ಪ್ರಶ್ನಿಸಿದ್ದ ಸಾಮ್ರಾಟ್. ಹಾಂ ಅಣ್ಣ, ಮುಗೀತು. ಮತ್ತೆ ಹೇಳು. ಅಣ್ಣ, ಅದೇ ಕಮಿಷನರ್ ಸರ್ ಕಾಲ್ ಮಾಡಿದ್ರು, ತಡವರಿಸಿ ಹೇಳಿದ್ದ. ಅವರ ಹೆಸರು ಕೇಳಿದ್ದೆ. ಏನಂತೆ? ಮುಖ ಗಂಟಾಕಿದ ಸಾಮ್ರಾಟ್. ಮೊದಲು ನೀನು ಎಲ್ಲದಕ್ಕೂ ಕೋಪ ಮಾಡ್ಕೊಳ್ಳೋದು ಬಿಡು. ನೀನು ಬಿದ್ದಿದ್ದಲ್ಲ ತಾನೇ ಮೊನ್ನೆ ಗಾಯವಾಗಿದ್ದು? ನಿನ್ನ ಮೇಲೆ ಅಟ್ಯಾಕ್ ತಾನೇ ನಡೆದದ್ದು? ಅಣ್ಣನನ್ನೇ ನೋಡುತ್ತಾ ಕೇಳಿದ್ದ ಆದಿ. ಈ ಸುತ್ತಿ ಬಳಸಿ ಮಾತು ಬಿಟ್ಟು ನೇರವಾಗಿ ವಿಷಯಕ್ಕೆ ಬಾ, ಧ್ವನಿ ಏರಿತ್ತು ಈ ಬಾರಿ ಸಾಮ್ರಾಟ್ದು. ಅದೇ ಹೇಳಿದ್ದು, ನೀನು ಸ್ವಲ್ಪ ಹುಷಾರಾಗಿರ್ಬೇಕಂತೆ, ಬೇಸರದಲ್ಲೇ ಹೇಳಿದ್ದ. ನಗಬೇಕೆನ್ಸಿದ್ರೂ ಕೋಪದ ಸೋಗೆ ಹೊದ್ದು ಕೂತವನು ಅಷ್ಟು ಹೇಳೋಕೆ ಕರ್ಸಿದ್ಯಾ ಎಂದ. ಅದು ಹಾಗಲ್ಲ. ಮತ್ತೆ ಒಳ್ಳೆ ಮಕ್ಕಳ ಥರ ಹೇಳಬೇಡ ಆದಿ, ಅದೇನು ವಿಷಯ ಬೇಗ ಹೇಳು. ಇವಾಗ ಸ್ವಲ್ಪ ಸಿಟ್ಟಾದ. ನೀನು ಮತ್ತೆ ಯಾಕೆ ಡ್ಯೂಟಿಗೆ ಜಾಯಿನ್? ಮುಂದೆ ಹೇಳಲಾಗಲಿಲ್ಲ ಆದಿಗೆ. ಅವನು ಬೀರಿದ ಕೆಂಗಣ್ಣಿನ ನೋಟ ಅವನ ಗಂಟಲ ಪಸೆಯಾರಿಸಿತ್ತು. ಬೇರೆ ಕೆಲಸ ಇಲ್ಲ ಅಂದರೆ ಮನೆಗೆ ಹೋಗಿ ಹೆಂಡತಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡು, ಮೇಲೆದ್ದ ಸಾಮ್ರಾಟ್. ಅಣ್ಣ, ಅದು ತಡವರಿಸಿದ್ದ. ಒಮ್ಮೆ ಹೇಳಿದ್ರೆ ಅರ್ಥವಾಗುತ್ತೆ ಅಂದ್ಕೊಂಡಿದ್ದೀನಿ, ನುಡಿದವನೇ ಅಲ್ಲಿಂದ ಬಿರುಗಾಳಿಯಂತೆ ಹೊರಟ ಸಾಮ್ರಾಟ್. ಅವನು ಕೆಲಸ ಬಿಟ್ಟಾಗಿನಿಂದಲೂ ಕಮಿಷನರ್ದು ಇದೇ ಮಾತು. ಇವರು ಮೊದಲಿನವರಲ್ಲ, ಇವನು CBIಗೆ ಹೋದ ನಂತರ ಬಂದ ಕಮಿಷನರ್. ಕೆಲಸ ಬಿಟ್ಟಿದ್ದಕ್ಕೆ ಅತೀ ಹೆಚ್ಚು ದುಃಖಪಟ್ಟ ವ್ಯಕ್ತಿ. ಅಂದಿನಿಂದಲೂ ಅವನನ್ನು ಮತ್ತೆ ಡಿಪಾರ್ಟ್ಮೆಂಟ್ಗೆ ಕರೆಸಿಕೊಳ್ಳಬೇಕೆಂಬ ಮಹದಾಸೆ ಇದೆ ಅವರಿಗೆ. ಅವನನ್ನು ಇನ್ನೂ ಕೆಲಸದಿಂದ ವಜಾಗೊಳಿಸಿಲ್ಲ. ಆದರೆ ಸಾಮ್ರಾಟ್ಗೆ ಆ ವಿಷಯ ತಿಳಿಯದಂತೆ ನೋಡಿಕೊಂಡಿದ್ದಾರೆ ಅಷ್ಟೆ. ಮನೆಗೆ ಬಂದವನು ನಗುತ್ತಾ ಮಾತನಾಡ್ತಿದ್ದ ಅಪ್ಪ ಅಮ್ಮನನ್ನು ಉದ್ದೇಶಿಸಿ, ನೀವು ಇಲ್ಲಿದ್ದು ಮಾಡೋದೇನಿದೆ? ನೀವು ನಮ್ಮನ್ನೆಲ್ಲ ನೋಡ್ಕೊಂಡು ಹೋಗಲು ಬಂದರೂ ಇಷ್ಟು ದಿನ ಇರ್ತಿದ್ರಾ? ನೆವರ್. ಇವಾಗ ಒಂದು ಕಾಣದ ಆಸೆ ಹೊತ್ತು ಯಾಕಿದ್ದೀರಾ? ಬರೀ ನಮಗೋಸ್ಕರ ಆದರೆ ಇಲ್ಲಿರಲು ಯಾವುದೇ ಅಭ್ಯಂತರ ಇಲ್ಲ. ಆದರೆ ಪದೇ ಪದೇ ಅವಳಿಗೆ ಡಿಸ್ಟರ್ಬ್ ಮಾಡಬೇಡಿ ಅಮ್ಮ, ಅರ್ಥವಾಗಿದೆಯಲ್ಲ? ಹೇಳಿ ದಡದಡ ನಡೆದ ಸಾಮ್ರಾಟ್. ಸುಗುಣ ಮೋಹನ್ ಮಗನ ವರ್ತನೆಗೆ ಅಯೋಮಯವಾಗಿ ನೋಡುತ್ತಾ ನಿಂತುಬಿಟ್ಟಿದ್ರು.
ಈ ಭಾವ ಒಂದೊಂದು ಸಾರಿ ಒಂದೊಂದು ಥರ ಆಡ್ತಾರೆ, ಲಯ ಮನದಲ್ಲೇ ಗೊಣಗಿಕೊಂಡ್ಳು. ಅವನು ರೂಮ್ ಹೊಕ್ಕ ತಕ್ಷಣ ಅವನ ರೂಮ್ ಬಾಗಿಲಲ್ಲಿ ಬಗ್ಗಿ ಇಣುಕಿದಳು ಚೋಟಿ ಸಾಮ್ರಾಟ್ ವೈಫ್. ನಿಧಾನಕ್ಕೆ ಶಬ್ದ ಬರದಂತೆ ಅವನ ಬಳಿ ಹೆಜ್ಜೆ ಹಾಕಿದ್ಲು. ಅವನ ಬಳಿ ಬಂದು ಜೋರಾಗಿ ಚೀರಿದಳು. ಆದರೆ ಅವಳಂದುಕೊಂಡಂತೆ ಅವನೇನು ಕಿರುಚಲಿಲ್ಲ. ಬದಲಾಗಿ ಹಿಂದಿನಿಂದಲೇ ನಗುತ್ತಾ ಅವಳನ್ನು ಬಾಚಿ ಮುಂದೆ ತಂದು ನಿಲ್ಲಿಸಿದವನು ಇವಾಗ ನೋಡಿ ಹೆದರಿದಂತೆ ನಟಿಸಿದ ಅವಳ ಮುಖದಲ್ಲಿದ್ದ ಬೇಸರಕ್ಕೆ. ಇವಾಗ ಜೋರಾಗಿ ಕಿಲಕಿಲ ನಕ್ಕಳು. ಹೇ ಮಾಮ ಹೆದರ್ದಾ, ಮಾಮ ಹೆದರ್ದಾ, ಆದರೂ ನಿನ್ನ ಜೊತೆಗೆ ಟೂ ನಾನು, ಎಷ್ಟು ದಿನ ಆಯಿತು ನೀನು ನನ್ನ ಜೊತೆಗೆ ಮಾತಾಡಿ, ಮುಖ ಊದಿಸಿದ್ಲು ಲಹರಿ. ಅಯ್ಯೋ ಹೆಂಡ್ತಿ, ಅದೆಲ್ಲ ಇರಲಿ, ಏನೇ ನಿನ್ನ ಅವಸ್ಥೆ? ಅವಳ ಮುಖ ಕನ್ನಡಿ ಕಡೆ ತಿರುಗಿಸಿ ನುಡಿದ. ಎರಡೂ ಕೈ ಬಾಯಿ ಮೇಲೆ ಇಟ್ಟುಕೊಂಡಳು. ಅಡುಗೆ ಮನೇಲಿದ್ದ ಹಿಟ್ಟೆಲ್ಲ ಅವಳ ಮೈ ಮೇಲಿತ್ತು. ಅವಳನ್ನು ಯಾರೂ ಗಮನಿಸಿಲ್ಲವೆಂದು ಯಾವುದೋ ಎಕ್ಸ್ಪರಿಮೆಂಟ್ ಮಾಡಲು ಹೋಗಿ ಹಿಟ್ಟನ್ನೆಲ್ಲ ಮೈ ಮೇಲೆ ಸುರಿದುಕೊಂಡಿದ್ಲು. ಅದಕ್ಕೆ ಅವನು ಹೆದರಿದಂತೆ ನಟಿಸಿದ. ಅವಳು ಬಂದದ್ದು ಅವನಿಗೆ ಮೊದಲೇ ತಿಳಿದಿತ್ತು. ನಿಮ್ಮಮ್ಮ ನೋಡಿದ್ರೆ ಗ್ಯಾರಂಟಿ ಬೀಳ್ತಾವೆ ಏಟುಗಳು, ಹೋಗಿ ಮೊದಲು ಚಿಕ್ಕಿಗೇಳಿ ಸ್ನಾನ ಮಾಡಿಸ್ಕೊ. ಯಜಮಾನ್ರೇ, ನೀವು ನನ್ನ ಜೊತೆಗೆ ಮಾತಾಡಬೇಡಿ ಅಂದೆ ಅಲ್ವಾ, ಮತ್ತೆ ಯಾಕೆ ಮಾತಾಡ್ತೀರಾ? ಮುಖ ಊದಿಸಿ ನುಡಿದ್ಲು. ಹೌದಲ್ವಾ, ನನ್ನ ಹೆಂಡತಿ ಮಾತಾಡಬೇಡ ಅಂದಿದ್ಲು. ಎನಿವೆ ಇವಾಗಿಂದ ನಾನು ನನ್ನ ಹೆಂಡತಿ ಟೂ, ಓಕೆನಾ? ಅವಳಂತೆ ಹೇಳಿದ್ದ. ಓಕೆ ಓಕೆ. ಅವನ ಕೂದಲಿಡಿದು ಜಗ್ಗಿದ್ಲು. ಅಯ್ಯೋ ಬಿಡೆ ರಾಕ್ಷಸಿ, ಅವಳಿಂದ ಬಿಡಿಸಿಕೊಳ್ಳುವ ವಿಫಲ ಯತ್ನ ಮಾಡಿದ್ದ ಸಾಮ್ರಾಟ್. ಮಾಮ, ನನ್ನ ರಾಕ್ಷಸಿ ಅಂತೀಯಾ? ಮತ್ತೆ ಹೊಡೆಯಲು ಶುರು ಮಾಡಿದ್ಲು. The great ಸಾಮ್ರಾಟ್ ಮಕ್ಕಳೊಂದಿಗೆ ಮಾತ್ರ ಇಷ್ಟು ಚಂದ ಮಾತನಾಡಿ ಹೊಡೆಸಿಕೊಳ್ಳೋದೇನೋ. ಮಮ್ಮ, ಎಲ್ಲಿ ಪಪ್ಪ ಬರಲೇ ಇಲ್ಲ? ಅವ್ರು ಹೋಗಿ ಎಷ್ಟು ಹೊತ್ತಾಯ್ತು? ಪಪ್ಪಾಗೆ ಕೆಲಸ ಜಾಸ್ತಿ, ಅದಕ್ಕೆ ಕೆಲಸದಲ್ಲಿ ಬ್ಯುಸಿ, ಸೊ ತಡವಾಗಿ ಬರ್ತಾರೆ, ಅದ್ವಿ ಮಾತಿಗೆ ಸಮಜಾಯಿಷಿ ನೀಡಿದ್ಲು ಹೃದಯ. ಮಮ್ಮ, ನಾವು ಮಲ್ಕೊಂಡ್ಮೇಲೆ ಬರ್ತಾರಾ ಪಪ್ಪ? ಅನು ಮಾತಿಗೆ ಮೇ ಬಿ, ಇವಾಗ ನನ್ನ ಮಕ್ಕಳಿಬ್ರು ಜಾಣರಲ್ವಾ, ಊಟ ಮಾಡಿ ನಾಳೆ ನೋಡೋಣ ಪಪ್ಪನ. ಮಮ್ಮ ಫೋನ್ ಮಾಡು ಮಮ್ಮ ಪಪ್ಪಾಗೆ ಕೇಳಿದರು. ಮಗಳ ಅತಿರೇಕದ ಪ್ರೀತಿ ಕುತ್ತಿಗೆಯಲ್ಲಿ ಇಳಿಯದ ಕಡುಬಂತೆ ಕಂಡಿತು. ಮಾಡದಿದ್ರೆ ಬಿಡುವುದಿಲ್ಲವೆಂದು ಡಯಲ್ ಮಾಡಿಕೊಟ್ಟು ನಡೆದ್ಲು ಅಲ್ಲಿಂದ ಹೃದಯ. ಇತ್ತ ಒಂದೇ ಸಮ ಫೋನ್ ಹೊಡೆದುಕೊಳ್ಳುವುದ ಕಂಡು ಸಾಮ್ರಾಟ್ ವಾಶ್ರೂಮ್ನಲ್ಲಿದ್ದ ಕಾರಣ ತುಂಟಿ ಲಹರಿ ಫೋನ್ ರಿಸೀವ್ ಮಾಡಿದ್ಲು. ಹೆಲೋ ಎಂಬ ಲಹರಿಯ ಧ್ವನಿ ಗುರುತಿಸಿದ್ಲು ಅದಮ್ಯ. ಹೆಲೋ ಲಹರಿ, ನಾನು ಅದಮ್ಯ. ಪಪ್ಪ ಇಲ್ವಾ? ಅಲ್ಲಿಗೆ ಯಾವಾಗ ಬಂದರು? ಇಲ್ಲಿಗೆ ಯಾವಾಗ ಬರ್ತಾರೆ? ನಾನು ಅನು ವೇಟ್ ಮಾಡ್ತಾ ಇದ್ದೀವಿ. ಹಾಯ್ ಅದ್ವಿ, ಹೇಗಿದೀಯಾ? ಮಾಮ ಇವಾಗ ತಾನೇ ಬಂತು, ಬರ್ತಾರಿರು. ಏನು ಮಾಡ್ತಿದ್ಯಾ ಅದ್ವಿ? ಕೇಳಿದ್ಲು. ಜಸ್ಟ್ ಊಟ ಆಯಿತು, ನೀನು? ಏನೂ ಇಲ್ಲ, ಮಾಮ ಜೊತೆಗೆ ಮಾತಾಡ್ತಾ ಇದ್ದೆ. ಅನು ಏನು ಮಾಡ್ತಾ ಇದ್ದಾನೆ?
ಅವನು ಇದ್ದಾನೆ, ಹೋಮ್ವರ್ಕ್ ಎಲ್ಲ ಮುಗಿಸಿದ್ಯಾ ಅದ್ವಿ? ಅದ್ವಿ ಮಾತಿಗೆ ಹಣೆ ಮೇಲೆ ಕೈ ಹೊತ್ಕೊಂಡ್ಲು. ಇವಳ್ದಂತೂ ಟೀಚರ್ಗಿಂತ ಜಾಸ್ತಿ ಟಾರ್ಚರ್, ಯಾವಾಗಲೂ ಹೋಮ್ವರ್ಕ್ ಕ್ಲಾಸ್ ವರ್ಕ್ ಅಂತಾನೇ ಇರ್ತಾಳೆ. ಅಯ್ಯೋ ಮನದಲ್ಲಿ ಗೊಣಗುತ್ತಿದ್ಲು ಲಹರಿ. ಹಲೋ ಲಹರಿ, ನಾನು ಹೇಳಿದ್ದು ಕೇಳಿಸ್ತಾ? ಹಾಂ ಮುಗೀತು, ಅನುಗೆ ಫೋನ್ ಕೊಡು. ಹಾಯ್ ಅನು, ಏನು ಮಾಡ್ತಿದ್ಯಾ? ಏನಿಲ್ವೇ, ನೀನು? ನಾನಂತೂ ಮಾಮ ಜೊತೆಗೆ ಹರಟೆ ಹೊಡಿತಾ ಕೂತಿದ್ದೀನಿ. ಸ್ಪೀಕರ್ ಹಾಕಿದ್ದ ಪರಿಣಾಮ ಆ ಮಾತು ಅದ್ಯಾಕೋ ಅದ್ವಿಗೆ ಇಷ್ಟವಾಗಲಿಲ್ಲ. ಅವಳ ಪಪ್ಪ ಅವರ ಜೊತೆಗೆ ಮಾತ್ರ ಇರಬೇಕನ್ನೋ ಚಿಕ್ಕ ಸ್ವಾರ್ಥ ಆ ಪುಟ್ಟ ಮನಸ್ಸಲ್ಲಿತ್ತು. ಎಷ್ಟೇ ಆದರೂ ಸಾಮ್ರಾಟ್ ವಂಶದ ಕೂಸಲ್ಲವೇ, ಸ್ವಾರ್ಥ ಅನ್ನೋದು ಇದ್ದೇ ಇರುತ್ತೆ. ಅಷ್ಟರಲ್ಲಿ ಬಂದ ಸಾಮ್ರಾಟ್ ಕೈಗೆ ಫೋನ್ ರವಾನೆಯಾಯಿತು. ಪಪ್ಪ ಬೇಗ ಬನ್ನಿ ಪಪ್ಪ, ನಾವು ಕಾಯ್ತಾ ಇದ್ದೀವಿ. ಹಾಂ ಪುಟ್ಟ ಬರ್ತೀನಿ, ಸ್ವಲ್ಪ ಕೆಲಸ ಇತ್ತು ಹಾಗಾಗಿ ಬಂದೆ. ನೀವು ಊಟ ಮಾಡಿ ಮಲಗಿ, ನಾನು ಬರೋ ತಡವಾಗಬಹುದು ಆಯಿತಾ? ನಿಧಾನವಾಗಿ ಯೋಚಿಸಿ ಯೋಚಿಸಿ ನುಡಿದಿದ್ದ ಸಾಮ್ರಾಟ್. ಪಪ್ಪ ನಾವು ಕಾಯ್ತಾ ಇರ್ತೀವಿ, ಬೇಗ ಬನ್ನಿ, ನೀವು ಕೆಲಸ ಮಾಡಿ ಡಿಸ್ಟರ್ಬ್ ಮಾಡಲ್ಲ, ಓಕೆ ಬಾಯ್ ಹೇಳಿದ ಅನು ಒಂದು ರೀತಿಯ ಪ್ರಬುದ್ಧ ಮಾತವನದು. ಮುಗುಳ್ನಕ್ಕ ಸಾಮ್ರಾಟ್ ಕರೆ ತುಂಡರಿಸಿದ್ದ. ಲಹರಿ ಅಲ್ಲಿಂದ ಹೋಗಿಯಾಗಿತ್ತು. ತನ್ನ ಸ್ಥಿತಿ ಅಮ್ಮ ನೋಡಿದ್ರೆ ಗ್ಯಾರಂಟಿ ಗೂಸ ಬೀಳುವುದೆಂದು ಏನೋ ಯೋಚಿಸುತ್ತಿದ್ದ ಸಾಮ್ರಾಟ್ ಮೊಬೈಲ್ ಮತ್ತೊಮ್ಮೆ ರಿಂಗಣಿಸತೊಡಗಿದಾಗ ವಾಸ್ತವಕ್ಕೆ ಬಂದು ಸ್ಕ್ರೀನ್ ನೋಡಿದ. ಅಜಯ್ ನೇಮ್ ನೋಡಿ ರಿಸೀವ್ ಮಾಡಿದ್ದ. ಅಜಯ್ ಗೊತ್ತಲ್ವಾ, ಅದೇ CBI ಡಿಪಾರ್ಟ್ಮೆಂಟ್ನಲ್ಲಿ ಇಬ್ಬರು ಜೊತೆಗೆ ಕೆಲಸ ಮಾಡಿದ್ದು ಹಾಗೂ ಇಬ್ಬರು ಒಂದೇ ಕಂಪ್ನಿಗೆ ಸೇರ್ಕೊಂಡಿದ್ದು, ಅದೇ ಅಜಯ್. ಹೆಲೋ ಹೇಳುವ ಮೊದಲೇ ಮಾತನಾಡಿದ ಅಜಯ್. ಸಾಮ್ರಾಟ್ ಎಲ್ಲಿದೀಯಾ? ಯಾಕೆ ಅಜಯ್? ನತಾಲಿಯಾ ಬರ್ತಿದ್ದಾಳೆ ನಾಳೆ, ನಂಗಂತೂ ನಿನ್ನ ಬಗ್ಗೆ ಸುಳ್ಳು ಹೇಳಿ ಹೇಳಿ ಸಾಕಾಗಿದೆ, ಗಾಬರಿ ಗಾಬರಿಯಾಗೆ ಮಾತನಾಡಲು ಶುರುವಚ್ಚಿದ್ದ. ಹಣೆ ಉಜ್ಜಿಕೊಂಡ ಸಾಮ್ರಾಟ್. ಇವಾಗಿರೋ ಪ್ರಾಬ್ಲಮ್ಗಳೇ ಸಾಲದು, ಇನ್ನು ಇವಳು ಬೇರೆನಾ ಎಂದುಕೊಂಡ. ಹ್ಞೂ, ಯಾವುದೋ ಕೇಸ್ ಮೇಲೆ ಬರ್ತಿರೋದು, ಸೊ ನಿನ್ನನ್ನು ಮೀಟ್ ಮಾಡಲೇಬೇಕು ಅನ್ನೋ ಪಣ ತೊಟ್ಟಿದ್ದಾಳೆ ಅನ್ಸತ್ತೆ ಕಣೋ. ಉಫ್, ನಾನು ನಾಳೆ ಕಾಲ್ ಮಾಡ್ತೀನಿ ಅಜಯ್, ಆದರೆ ದಯವಿಟ್ಟು ನನ್ನ ಮನೆ ಮತ್ತು ಆಫೀಸ್ ಅಡ್ರೆಸ್ ಮಾತ್ರ ಅವಳಿಗೆ ನೀಡಬೇಡ. ಮತ್ತು ಅವಳ ಹಠ ಗೊತ್ತಲ್ವಾ, ನಿನ್ನ ಬಳಿ ಕರ್ಕೊಂಡು ಬಾ ಅಂದರೆ ಏನು ಮಾಡಲಿ? ಅದನ್ನು ನಾನೇ ಹೇಳ್ತೀನಿ, ಅಲ್ಲಿವರೆಗೂ ಹೇಗೋ ಮ್ಯಾನೇಜ್ ಮಾಡು ಅಷ್ಟೇ ಹೇಳಿ ಕರೆ ತುಂಡರಿಸಿ ತಲೆ ಹಿಡಿದು ಕೂತ ಸಾಮ್ರಾಟ್. ಈ ಹೆಣ್ಮಕ್ಳಿಂದ ಇನ್ನೂ ಅದೇನೇನು ಅನುಭವಿಸ್ಬೇಕೋ ನಾನು. ಥೋ, ಈ ಹಾಫ್ ಮೆಂಟಲ್ ಬೇರೆ ಬರ್ತಿದ್ದಾಳೆ. ಮೊದಲೇ ನನ್ನ ಹೆಂಡತಿ ಫುಲ್ ಮೆಂಟಲ್ ಥರ ಅಲ್ಲ, ಫುಲ್ ಅಲ್ಲ ಕಾಲು ಭಾಗ, ಇನ್ನು ಇವಳು ಬೇರೆ, ಜೊತೆಗೆ ನನ್ನ ಮಕ್ಕಳು ಅದ್ವಿ ಅನು, ಮಕ್ಕಳು ಮಾತ್ರ ಮೆಂಟಲ್ ಅಲ್ಲ ಅವನಿಗೆ ಯೋಚಿಸುತ್ತಾ ಕುಳಿತ.
ಜೋಕಾಲಿಯ ಮೇಲೆ ಒಂಟಿಯಾಗಿ ಕುಳಿತವಳು ಗಿಡದಲ್ಲಿ ಅರಳಿದ್ದ ಹೂವಿನ ಮೇಲೆ ತನ್ನ ದೃಷ್ಟಿ ಹರಿಸಿದ್ಲು. ಆ ಹೂವನ್ನು ಸುಮಾರು ಅರ್ಧ ಗಂಟೆಯಿಂದ ದಿಟ್ಟಿಸುತ್ತಲೇ ಇದ್ದಾಳೆ, ಯಾವುದೇ ದೃಷ್ಟಿ ಅಕ್ಕಪಕ್ಕ ಸರಿಸದೆ. ಮೋಸ್ಟ್ಲಿ ಅವಳ ನಿರ್ಧಾರಗಳೂ ಅಷ್ಟೇ ಗಟ್ಟಿಯಾ ತಿಳಿಯದು. ಅಥವಾ ಬೆಳಗ್ಗೆ ಚಂದವಾಗಿ ಅರಳಿದ ಕೆಂಗುಲಾಬಿ ಬಿಸಿಲಿಗೆ ಬಾಡಿ ಸಂಜೆಯೊಳಗೆ ಮುದುರಿದಂತೆ ಅವಳ ಅಚಲ ನಿರ್ಧಾರಗಳು ಮುದುಡುವುದಾ ಯೋಚಿಸುತ್ತಿದ್ದ ಆಕೆಗೂ ಉತ್ತರ ಹೊಳೆಯದಾಯಿತು. ಕಾಡುವ ನೆನಪುಗಳಿಂದ ಆದಷ್ಟು ದೂರವಿರುವುದು ವಾಸಿ. ವಿರಕ್ತ ಭಾವ ಆವರಿಸಿದಾಗ ಅದನ್ನು ಸರಿಸುವುದು ಅಷ್ಟು ಸುಲಭದ ಮಾತಲ್ಲ. ಆದರೆ ಪಂಚಮಿಗೆ ತನ್ನ ನಿರ್ಧಾರಗಳನ್ನು ಹೇಳುವುದೇನೋ ಹೇಳಿದ್ಲು. ಆದರೆ ಒಂದೊಮ್ಮೆ ಅತಿ ಎನ್ನಿಸಿಬಿಟ್ರೆ ಮಗದೊಮ್ಮೆ ನಾನು ಸರಿಯಾಗಿ ಹೇಳ್ದೆ ಎನ್ನಿಸಿತ್ತು. ತಪ್ಪು ಎಂದು ಮನಸ್ಸು ಎಚ್ಚರಿಸಿದ್ರೂ ಒಮ್ಮೊಮ್ಮೆ ನಮ್ಮೊಳಗಿನ ಸುಪ್ತ ಬುದ್ಧಿ ನಾವೇ ಸರಿ ಎಂದು ಯಾರ ಮುಂದೆಯೂ ಸೋಲದಂತೆ ತಪ್ಪಿದ್ದರೂ ತಡೆದು ಬಿಡುತ್ತದೆ. ಇಲ್ಲಿ ಹೃದಯಾಳ ಸ್ಥಿತಿ ತಪ್ಪು ಒಪ್ಪುಗಳ ತೂಗು ತಕ್ಕಡಿಯ ಮೇಲೆ ತೂಗ್ತಿತ್ತು. ಅವಳ ಕಣ್ಣಿಗಂತೂ ಸಾಮ್ರಾಟ್ ತಪ್ಪು ತುಂಬ ತೂಕವಾಗಿ ಕಂಡಿತು. ಅದು ಅವಳ ಮನದ ನಿರ್ಧಾರವ, ಒಳಗಿನ ಸುಪ್ತ ಬುದ್ಧಿಯ ನಿರ್ಧಾರವ ಒಂದು ತಿಳಿಯದು. ಮಧ್ಯಾಹ್ನದ ಸಮಯಕ್ಕೆ ಕ್ಷಿತ್ ಆಫೀಸ್ ತಲುಪಿದ್ಲು ಆತ್ಮಿ. ಎಲ್ರಿಗೂ ಕಾಣುವಂತೆ ದೊಡ್ಡದೊಂದು ಲಂಚ್ ಕ್ಯಾರಿಯರ್ ಹಿಡಿದು. ನೋಡುವವರೆಲ್ಲ ವಾರೆವ್ವ, ಏನೇ ಹೇಳಿ ನಮ್ಮ ಬಾಸ್ ಅದೃಷ್ಟ ಮಾಡಿದ್ದಾರೆ. ಇವಾಗಿನ ಕಾಲದಲ್ಲಿ ಯಾವ ಹೆಂಡತಿ ಗಂಡನಿಗೆ ಬಿಸಿ ಬಿಸಿ ಊಟ ತಗೊಂಡು ಆಫೀಸಿಗೆ ಬರ್ತಾಳೆ ಅಲ್ವಾ? ಎಲ್ಲರ ಬಳಿಯೂ ಮೆಚ್ಚುಗೆ ಗಳಿಸ್ಬಿಟ್ಲು ಆತ್ಮಿ. ಡೋರ್ ನಾಕ್ ಮಾಡಿದ್ಲು. ಎಸ್ ಕಮೆನ್ ಎಂದ ಅವನ ಮಾತಿಗೆ ಒಳ ಹೋದವಳು ಅವನನ್ನೇ ನೋಡುತ್ತಾ ನಿಂತ್ಬಿಟ್ಟಿದ್ಲು. ಇನ್ನು ಫೈಲ್ನಲ್ಲಿ ಮುಖ ಹುದುಗಿಸಿದ್ದವನು ಬಂದವರು ಮಾತನಾಡದೇ ಇದ್ದದ್ದು ನೋಡಿ ತಲೆ ಮೇಲೆತ್ತಿದ್ದ. ಹೇಳಿ ಎಂದವನು ತಕ್ಷಣ ಅವಳನ್ನು ನೋಡಿ, ನೀನೇನಿಲ್ಲಿ ಮುಖ ಗಂಟಾಕಿ ನುಡಿದ. ಅರೆ ಅದ್ಯಾಕೆ ಮುಖ ಗಡ್ಗೆ ದಪ್ಪ ಮಾಡ್ಕೋತೀಯಾ? ಇಲ್ಲಿ ನೋಡು, ನಿಂಗಾಗಿ ಬೆಳಗ್ಗೆಯಿಂದ ಕಷ್ಟಪಟ್ಟು ಅಡುಗೆ ಮಾಡ್ಕೊಂಡು ಬಂದಿದ್ದೀನಿ. ಜಾಸ್ತಿ ಮಾತಾಡಿದ್ರೆ ಒಬ್ಬಳೇ ತಿಂದು ಮಿಕ್ಕಿದ್ದು ವಾಪಸ್ ತಗೊಂಡು ಹೋಗ್ತೀನಿ. ಊಟ ಬೇಕಾದರೆ ಎದ್ದು ಬಂದು ಊಟ ಮಾಡು. ಗೊಣಗುತ್ತಲೇ ಪ್ರೈವೇಟ್ ರೂಮ್ ತಲುಪಿದ್ಲು. ಅವಳು ಹೋದ ತಕ್ಷಣವೇ ತಟ್ಟೆ ಜೋಡಿಸಲು ಬಂದ ಆಫೀಸ್ ಬಾಯ್ ಅವನೆದುರೇ ಎಲ್ಲ ಊಟದ ಒಂದೊಂದೇ ಡಬ್ಬಿ ತೆರೆದ್ಲು. ಆಹಾ, ಗಮ್ಮೆನ್ನುವ ವಾಸನೆ ಅವನ ಮೂಗು ತಲುಪಿತ್ತು. ಅಲ್ಲಿಂದ ಬಂದವನೇ ಇಡೀ ಆಫೀಸ್ಗೆ ವಿಷಯ ಮುಟ್ಟಿಸ್ಬಿಟ್ಟ. ಮೇಡಮ್ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅನ್ಸತ್ತೆ, ಎಂತೆಂಥ ವೆರೈಟಿ ಊಟಗಳೆಲ್ಲ ಇದ್ವು ಗೊತ್ತಾ ಎಂದು. ಇವನ ಮಾತನ್ನ ಒಂದು ದೊಡ್ಡ ನ್ಯೂಸ್ನಂತೆ ಕೇಳ್ತಿದ್ರಲ್ಲ. ಬಿಟ್ರೆ ವಾಪಸ್ ತಗೊಂಡೋಗೋ ಗಿರಾಕಿಯೇ ಇವಳೆಂದು ಗಪ್ಚುಪ್ ಎಂದು ಮಾತನಾಡದೆ ಕೈ ತೊಳೆದು ಬಂದ ಕ್ಷಿತ್.
ಮುಖದಲ್ಲಿನ ಗೆರೆಗಳು ಇನ್ನೂ ಸಡ್ಲಗೊಂಡಿರಲಿಲ್ಲ. ನೋಡು, ಊಟ ಮಾಡುವಾಗ ತುಂಬ ಸಂತೋಷದಿಂದ ಊಟ ಮಾಡಬೇಕು. ಅದು ನಾವು ಅನ್ನಪೂರ್ಣೇಶ್ವರಿಗೆ ಮತ್ತು ಇದನ್ನು ಬೆಳೆದ ರೈತನಿಗೆ ಕೊಡುವ ಗೌರವವಾಗಿರುತ್ತೆ ಎನ್ನುವ ಆತ್ಮಿ ಮಾತಿಗೆ ಇಹಿಹಿ ಸಾಕಾ ಬಡಿಸು ಎಂದ. ಸಾಕು ಸಾಕು, ಇದೇ ಜಾಸ್ತಿ ಆಯಿತು ಎನ್ನುತ್ತಲೇ ಬಡಿಸಿದ್ಲು. ಒಂದು ತುತ್ತು ಬಾಯಿಗೆ ಇಟ್ಟ ನೋಡಿ ಏನಾಗಿರಬಹುದು ಯಾರಾದರೂ ಊಹಿಸ್ತೀರಾ? ವಾವ್ ಎಂದು ಉದ್ಗರಿಸಿದವ ತಿನ್ನಲು ಶುರು ಮಾಡಿ ಕೊನೆಗೆ ಆತ್ಮೀನೇ ಊಟ ಸಿಗದೆ ಕಣ್ಕಂಡ್ಬಿಡುವಂತೆ ಮಾಡಿದ್ದ. ಅವನು ತಿನ್ನುವ ರೇಂಜ್ ನೋಡಿ ದಂಗಾಗ್ಬಿಟ್ಟಿದ್ಲು. ಅಲ್ಲದೆ ಬೆಳಗ್ಗೆ ಬೇರೆ ತಿಂದಿಲ್ಲ. ಇಂತಹ ರುಚಿಯಾದ ಊಟ ಮಡದಿಯೇ ಆಫೀಸ್ವರೆಗೂ ತಂದರೆ ಯಾರು ತಿನ್ನಲ್ಲ ಹೇಳಿ? ಎಲ್ಲವನ್ನು ತಿಂದು ಬಾಕ್ಸ್ ನೋಡಿದ. ಎಲ್ಲವೂ ಖಾಲಿ ಇತ್ತು. ಗೊಟ್ರಕ್ ಎಂದು ತೇಗಿದ. ಎಲ್ಲ ಬಾಕ್ಸ್ ಖಾಲಿ ಇದ್ದದ್ದು ನೋಡಿದವಳು ಅಳಲು ಶುರುವಿಟ್ಬಿಟ್ಲು. ಯಾಕೆ, ಏನಾಯಿತು? ಅವಳು ಸಡನ್ ಅಳಲು ಶುರು ಮಾಡಿದ್ದು ನೋಡಿ ಕೇಳಿದ್ದ. ನಾನು ನಿನ್ನ ಜೊತೆ ಊಟ ಮಾಡ್ಬೇಕಂತ ತಂದರೆ ಎಲ್ಲ ಒಬ್ಬನೇ ಬಳಿದು ಹೊಟ್ಟೆಗೆ ಹಾಕೊಂಡ್ಬಿಟ್ಟೆ, ಇವಾಗ ನಂಗೆ ಊಟ ಬೇಕು ಅಷ್ಟೇ ಎಂದು ಅಳುತ್ತಿದ್ಲು. ಹಣೆ ಉಜ್ಜಿಕೊಂಡ ಕ್ಷಿತ್ ಅಯ್ಯೋ ಛೇ ಎಂದು, ಸಾರಿ ಕಣೆ, ಇರು ಇವಾಗಲೇ ಆರ್ಡರ್ ಮಾಡ್ತೀನಿ ಎಂದ. ಬೇಕಾಗಿಲ್ಲ, ನಂಗೆ ನಾನು ಮಾಡಿರೋ ಅಡುಗೆನೇ ಬೇಕು ಎಂದು ಇನ್ನೂ ಜೋರಾಗಿ ಅಳಲು ಶುರು ಮಾಡಿದ್ಲು. ಹೊರಗಿನವರೆಗೂ ಕೇಳಿಸುವಂತೆ ಅವನು ಅವಳ ಬಾಯಿ ಮುಚ್ಚಿದರೂ ಅವಳ ಅರ್ಚಾಟ ಕೇಳಿಸುತ್ತಲೇ ಇತ್ತು. ಇವಾಗ ಊಟ ಎಲ್ಲಿಂದ ತರ್ತಾನೆ ಪಾಪ ಅಲ್ವಾ? ಮುಂದುವರೆಯುವುದು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.